Hello friends, welcome back to my channel. ನೀವು ನೋಡ್ತಿರ್ಬೋದು ಈಗ ಟೈಮ್ ಬಂದು 5:15 ಸ್ನೇಹಿತರೆ. ನಾನು ಒಂದು ಗ್ಲಾಸ್ ಆಗೋಷ್ಟು ಬಿಸಿ ನೀರನ್ನ ಕುಡ್ಕೊಂಡು ಈಗ ನಾನು ನನ್ನ ಹಸ್ಬೆಂಡ್ ಇಬ್ಬರು ವಾಕಿಂಗ್ಗೆ ಅಂತ ಬಂದಿದ್ದೀವಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಒಂದು ವಾತಾವರಣ ಅಂತ. ಹಾಗೆಯೇ ಇವತ್ತು ಫ್ರೈಡೆ, ನನ್ನ ಕಂಪ್ಲೀಟ್ ಇವತ್ತು ಪೂಜೆ ಆಗುವವರೆಗೂ ಏನೆಲ್ಲ ರೊಟೀನ ಫಾಲೋ ಮಾಡ್ತೀನಿ ಅನ್ನೋದು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಹಾಗೆ ತುಂಬ ದಿನಗಳಾದ ನಂತರ ನಾನು ರೊಟೀನ್ ಲಾಗ್ನ ಶೇರ್ ಮಾಡ್ತಾ ಇರೋದು, ಜೊತೆಗೆ ಪೂಜಾ ಲಾಗ್ ಕೂಡ ಆಗಿರುತ್ತೆ, ಅಂದರೆ ಶುಕ್ರವಾರದ ಲಾಗ್
ವಿಡಿಯೋ ಹಾಕೋಣ ಅಂತ ಹೋಗ್ತೀವಿ.
ನೋಡ್ಕೊಂಡು ಹುಡ್ಕೊಂಬರ್ಲಿ.
ಕೂಡ ಆಗಿರುತ್ತೆ. ನಾನು ಯಾವ ರೀತಿಯೆಲ್ಲ ಪೂಜೆಗಳನ್ನ ಮಾಡ್ಕೋತೀನಿ ಶುಕ್ರವಾರ, ಯಾವ ರೀತಿ ನಮ್ಮ ಮನೆಯನ್ನು ಪಾಸಿಟಿವ್ ಆಗಿ
ಬಂದರೆ ಏನು ಮಾಡ್ತಾರೆ? ಬರಲಿ ಬರ್ರಿ, ನಾನು ಕೇಳ್ತೀನಿ.
ಅದಕ್ಕೆ ರಾತ್ರಿ ಬಾರ್ಬೇಕು.
ಕ್ರಿಯೇಟ್ ಮಾಡ್ಕೋತೀನಿ ಶುಕ್ರವಾರದ ದಿವಸ ಅನ್ನೋದನ್ನು ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇದು ಆಷಾಢದ ಶುಕ್ರವಾರ ಆಗಿರೋದ್ರಿಂದ ಉಪ್ಪಿನ ದೀಪ ನಿಮ್ಗೆ ಗೊತ್ತಿರುವ ಹಾಗೆ ಲಾಸ್ಟ್ ವೀಕಿಂದನೇ ನಾನು ಅಮಾವಾಸ್ಯೆ ದಿವಸದಿಂದ ಶುರು ಮಾಡಿದ್ದೀನಿ.
ನೀನು ಸಿಕ್ಕಾಪಟ್ಟೆ ವೆಯ್ಟ್ ಹಾಕಿದೆ.
ಈಗ ಇದು ಬಂದು ಎರಡನೇ ವಾರ. ಬನ್ನಿ, ನಾನು ಹೇಗೆಲ್ಲ ಮಾಡ್ತೀನಿ ಅದನ್ನು ತೋರಿಸ್ತೀನಿ. ಹಾಗೆ ನೋಡ್ತಿರ್ಬೋದು ವಾತಾವರಣ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದು ಒಂದು ಕೆಲಸ ನನಗೆ ಇಡೀ ಒಂದು ದಿನಕ್ಕೆ ಎನರ್ಜಿಯನ್ನು ಕೊಡುತ್ತೆ. ಅಷ್ಟು ಆ ದಿನ ಎಲ್ಲ ತುಂಬ ಚುರುಕಾಗಿ ಸಾಗುತ್ತೆ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಮೂಡನ್ನ ಕೂಡ ಕ್ರಿಯೇಟ್ ಮಾಡಿಕೊಟ್ಬಿಡುತ್ತೆ ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ. ಹಾಗೆಯೇ ನಿಮ್ಮ ಮನೇಲೂ ಕೂಡ ಒಂದು ಒಳ್ಳೆ ವಾತಾವರಣನೇ ಸೃಷ್ಟಿಯಾಗುತ್ತೆ. ನೀವು ಕೂಡ ಬೇಗ ಎದ್ದು ಟ್ರೈ ಮಾಡಿ ನೋಡಿ. ಮುಗಿಸ್ಕೊಂಡು ಬಂದು ವಾಕಿಂಗು, ನನ್ನ ಮಕ್ಕಳು ಅಷ್ಟೊತ್ತಿಗೆ ಕರಾಟೆ ಕ್ಲಾಸಸ್ಗೆ ಹೋಗಬೇಕು. ಅವರು ರೆಡಿ ಇರ್ತಾರೆ, ಅವ್ರಿಗೆ ಅಲಾರಾಮ್ ಇಟ್ಟೋಗಿರ್ತೀವಿ. ಸೊ ಅವರಿಬ್ಬರು ರೆಡಿ ಇರ್ತಾರೆ. ಇದು ಸ್ವಲ್ಪ ಲೇಟ್ ಆಯಿತು, ಸೊ ಅದಕ್ಕೆ ಬೇಗ ಅರ್ಜೆಂಟಲ್ಲಿ ಹೋಗ್ತಾ ಇದ್ದಾರೆ. ಸೊ ಈಗ ಇವರನ್ನು ಕಳಿಸಿ ನಾನು ಈ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಇನ್ನು ನಾನು ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಉಪ್ಪಿನ ದೀಪನ ಹಚ್ತಾ ಇಲ್ಲ ಸ್ನೇಹಿತರೆ. ನನಗೆ ರಾವ್ಗಾಲದಲ್ಲೇ ಹಚ್ಚೋದು ಸೆಟ್ ಆಗಿರೋದ್ರಿಂದ ನಾನು ರಾವ್ಗಾಲದಲ್ಲೇ ಹಚ್ಕೋತೀನಿ. ಹಾಗೆ ನೋಡ್ತಿರ್ಬೋದು ಇಲ್ಲಿ ಸ್ವೀಟ್ ಕಾರ್ನ ಕಟ್ ಮಾಡಿ ಹಾಕಿದ್ದೀನಿ. ಸೊ ಇಲ್ಲಿ ಕುಕ್ಕರ್ ಇಟ್ಬಿಟ್ಟು ನಂತರ ನಾನು ಹೊರಗಡೆ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ, ಇದು ಅಷ್ಟೊತ್ತಿಗೆ ಬೇಯುತ್ತೆ ಅಂತ ಇಟ್ಟಿದ್ದೀನಿ. ಹಾಗೆಯೇ ನೀರು ಕೂಡ ತರಬೇಕಿತ್ತು, ಸ್ವಲ್ಪ ಇತ್ತು, ಅದನ್ನು ಬಿಸಿ ಮಾಡಿ ಮತ್ತೊಂದು ಗ್ಲಾಸ್ನ ಬಿಸಿ ನೀರು ಕುಡಿತೀನಿ ವಾಕಿಂಗ್ ಹೋಗಿ ಬಂದು. ಸೊ ಇನ್ನು ಬ್ರೇಕ್ಫಾಸ್ಟ್ಗೋಸ್ಕರ ನಾನು ಹಿಂದಿನ ದಿವಸನೇ ಇಡ್ಲಿಗೆ ಅಂತ ರುಬ್ಬಿಟ್ಟಿದ್ದೀನಿ. ಸೊ ಇಡ್ಲಿ ಮಾಡ್ಕೋತೀನಿ. ಇಡ್ಲಿಗೆ ಚಟ್ನಿ ಅಷ್ಟೇ, ಇವತ್ತೇನು ಸಾಂಬಾರು ಬೇಡ ಅಂದಿದ್ದಾರೆ ಮಕ್ಕಳು. ಮಕ್ಕಳನ್ನ ಕೇಳ್ತೀನಿ, ಅವ್ರು ಹೇಗೆ ಹೇಳ್ತಾರೋ ಹಾಗೆ. ಅವ್ರು ಇವತ್ತು ಚಟ್ನಿ ಸಾಕು ಅಂತ ಹೇಳಿದರು. ಸೊ ಈಗ ಬಂದು ಕೂತ್ಕೊಂಡು ಒಂದು 5 ನಿಮಿಷ ಕೂತ್ಕೋತೀನಿ. ಒಂದು ಗ್ಲಾಸ್ ಬಿಸಿ ನೀರನ್ನ, ಅಂದರೆ ಲುಕ್ ವಾರ್ಮ್ ವಾಟರ್, ಬೆಚ್ಚಗೆ ಉಗುರು ಬೆಚ್ಚ ನೀರು ಕುಡ್ಕೋತೀನಿ. ಈಗ ನೋಡ್ಬೋದು ನೀವು ಶುಕ್ರವಾರ ನಾನು ಚೆನ್ನಾಗಿ ಪ್ರತಿದಿನವೂ ಈ ನನ್ನ ರೊಟೀನ್ ವಾಕಿಂಗ್ ಆಗಿರ್ಬೋದು, ಈ ರೀತಿ ಹೊರಗಡೆ ಕ್ಲೀನ್ ಮಾಡೋದಾಗಿರ್ಬೋದು ಸೇಮ್ ಆಗಿರುತ್ತೆ. ಸೊ ಈಗ ನೀಟಾಗಿ ಎಲ್ಲ ಕಡೆ ನಾನು ಶುಕ್ರವಾರದ ಹೊತ್ತು ಮಾತ್ರ ಮೂಲೆಗಳು, ಸಂದಿಗೊಂದಿಗಳು, ಎಲ್ಲೆಲ್ಲಿ ಏನೇನು ಕಸ ಇರುತ್ತೋ ಅದನ್ನು ಎಲ್ಲವನ್ನೂ ಆದಷ್ಟು ತೆಗಿಯೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನೋಡ್ತಿರ್ಬೋದು ಮೂಲೆಗಳಿಂದ ಕಸವನ್ನು ತೆಗಿಬೇಕಂತೆ ಶುಕ್ರವಾರ. ಅಂದರೆ ನಾವು ಬಲೆ ಎಲ್ಲ ಉದುರಿಸ್ಬಾರ್ದು, ಬಟ್ ಮೂಲೆಗಳಿರುವಂತಹ ಕಸಗಳನ್ನ ಕ್ಲೀನಾಗಿ ಶುದ್ಧಿ ಮಾಡ್ಕೋಬೇಕು ಫ್ರೈಡೇ. ಮತ್ತು ಎಲ್ಲ ಪಾಟ್ಗಳನ್ನು ಜರುಗಿಸಿ ಅದರ ಕೆಳಗಡೆನೂ ಕೂಡ ನಾನು ಕ್ಲೀನ್ ಮಾಡ್ಕೋತೀನಿ ಶುಕ್ರವಾರದ ಹೊತ್ತು. ಈಗ ಇದನ್ನು ಕಸನೆಲ್ಲ ತುಂಬ ಧೂಳು ಸ್ನೇಹಿತರೆ, ಮನೆ ಹತ್ರ ಆ ಕಡೆ ಈ ಕಡೆ ಮನೆ ಕಟ್ತಿರೋದ್ರಿಂದ ಸ್ವಲ್ಪ ಧೂಳು ಜಾಸ್ತಿ ಇದೆ. ಒಂದು ಬೌಲ್ ಇಟ್ಬಿಡ್ತೀನಿ ನಾನು, ಆಂಟಿ ವರ್ತನೆ ಹೂ ಕೊಡ್ತಾರೆ, ಹೂವನ್ನ ಬೌಲಲ್ಲಿ ಇಟ್ಟರೆ ಮಡಿಯಿಂದ ಇರುತ್ತೆ ಅಂತ. ಸೊ ಹಾಗೆಯೇ ಪ್ರತಿ ಶುಕ್ರವಾರ ಈ ರೀತಿ ನಾನು ಎಲ್ಲ ಗಿಡಗಳಿಗೂ ನೀರನ್ನು ಚಿಮುಕಿಸಿ ತೊಳಿತೀನಿ. ತುಂಬ ಧೂಳಾಗಿರೋದ್ರಿಂದ ಗಿಡಗಳು ಕೂಡ ಕಳಕಳಿಯಾಗಿದ್ದರೆ ನಮ್ಮ ಮನಸ್ಸು ಕೂಡ ಅಷ್ಟೇ ಫ್ರೆಶ್ನೆಸ್ ಅನಿಸುತ್ತೆ ನನಗೆ. ಸ್ಪೆಷಲಿ ನನಗೆ ಗಿಡಗಳು ಯಾವಾಗೂ ಫ್ರೆಶ್ಶಾಗಿ ಕಾಣಬೇಕು, ಧೂಳು ತುಂಬಿಕೊಂಡಿರೋದು ಇಷ್ಟ ಇಲ್ಲ. ಅದಕ್ಕೆ ಶುಕ್ರವಾರ ಅಂತೂ ಕ್ಲೀನ್ ಮಾಡೇ ಮಾಡ್ತೀನಿ ಎಲ್ಲ ಪಾಟ್ಗಳಿಗೂ. ಪ್ರತಿದಿನ ನೀರು ಹಾಕ್ತೀನಿ. ಆದರೆ ಶುಕ್ರವಾರ ಸೋಮವಾರ ಮಧ್ಯದಲ್ಲಿ ತುಂಬ ಧೂಳಾಗಿದ್ದರೆ ಆ ದಿವಸ ಕೂಡ ನಾನು ಇದೇ ರೀತಿ ನೀರನ್ನೆಲ್ಲ ಚೆನ್ನಾಗಿ ಚುಮುಕಿಸಿ ಗಿಡದ ಮೇಲೆ ತೊಳೆದು ಕ್ಲೀನ್ ಮಾಡಿ ಇಟ್ಕೋತೀನಿ. ಸೊ ಇದಿಷ್ಟು ಗಿಡಗಳನ್ನ ನಾನು ನನ್ನ ಪಾಟಲ್ಲಿ ಬೆಳೆಸ್ಕೊಂಡಿದ್ದೀನಿ. ಅದನ್ನು ಎಲ್ಲನೂ ಯೂಸ್ಫುಲ್ ಆಗಿರೋ ನನಗೆ ಏನು ಬೇಕು ಗಿಡಗಳು ಅದನ್ನು ಇಟ್ಕೊಂಡಿದ್ದೀನಿ. ಇನ್ನು ತುಳಸಿ ಗಿಡ ಅಂತೂ 2 ಪಾಟಲ್ಲಿ ಇಟ್ಕೊಂಡಿದ್ದೀನಿ, ನಂಗೆ ತುಂಬಾ ಇಷ್ಟ. ಇನ್ನು ಮನೆ ಬಾಗಿಲಲ್ಲಿ ಆ ಕಡೆ ಈ ಕಡೆ ಈ ರೀತಿ ಪಾಮ್ ಗಿಡಗಳನ್ನೂ ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಈ ರೀತಿ. ಸೊ ಒಂದು ಒಳ್ಳೆ ಗಾಳಿ, ಫ್ರೆಶ್ ಏರ್ ಸಿಗುತ್ತೆ ಅಂತ. ಹಾಗೆಯೇ ನಮಗೆ ಬೇಜಾರಾದಾಗ ಒಂದು 5 ನಿಮಿಷ ನಾವು ಗಿಡಗಳನ್ನ ನೋಡ್ತಾ ಸಮಯವನ್ನು ಕಳೆಯೋದ್ರಿಂದ ನಮ್ಮ ಮನಸ್ಸು ಕೂಡ ಫ್ರೆಶ್ ಆಗುತ್ತೆ. ಮತ್ತು ಬಾಗಿಲಲ್ಲಿ, ಮನೆ ಮುಂದೆ ಬಾಗಿಲಲ್ಲಿ ಗಿಡ ಇಟ್ಟರೆ ಅದು ಒಂದು ಪಾಸಿಟಿವಿಟಿನೇ ಬೇರೆ. ಹಾಗೆಯೇ ನನ್ನ ಹಸ್ಬೆಂಡ್ ಕಾಫಿ ಮಾಡಿಕೊಟ್ಬಿಡಮ್ಮ ಅಂತಂದರು. ಸೊ ಕಾಫಿ ಮಾಡಿ ಹಸ್ಬೆಂಡ್ಗೆ ಕೊಡ್ತಾಯಿದ್ದೀನಿ. ನಾನಿವಾಗ ಕಾಫಿ ಕುಡಿತಾ ಇಲ್ಲ, ಮಾರ್ನಿಂಗು ಸ್ಕಿಪ್ ಮಾಡಿದ್ದೀನಿ.
ತೊಳ್ರಿ.
ಅದ್ರ ಬದಲು ಬರೀ ಬಿಸಿ ನೀರನ್ನೇ ಕುಡಿತಾ ಇದ್ದೀನಿ. ಸೊ ಕಾಫಿ ಕೊಟ್ಟೆ, ಹಾಗೆ ಮರ್ತು ಬಿಟ್ಟಿದ್ದೆ, ಫಸ್ಟ್ ನೀರು ಕೊಡಬೇಕು. ಸೊ ನಾನು ವಾಕಿಂಗ್ ಹೋಗುವಾಗ ಅರ್ಧ ಲೀಟ್ರಷ್ಟು ನೀರು ಕುಡಿತೀನಿ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಕುಡಿದು
ಬಟ್ ನಮ್ಮ ಹಸ್ಬೆಂಡ್ ಕುಡಿಯಲ್ಲ, ಬಂದು ಕುಡಿತೀನಿ ಅಂತಾರೆ.
ಕೊಡಿ.
ಸೊ ಅವ್ರಿಗೆ ನೀರು ಕೊಟ್ಟು ನಂತರ ಕಾಫಿ ಕೊಟ್ಟು ನಾನು ಬಂದು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ರಂಗೋಲಿ ಇಟ್ಟಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಅಷ್ಟದಳದ ರಂಗೋಲಿಯನ್ನೇ ಹಾಕಿದ್ದೀನಿ. ಲಕ್ಷ್ಮೀ ದೇವಿಗೆ ಯಾವುದೆಲ್ಲ ಪ್ರಿಯವೋ ಆ ರಂಗೋಲೆಗಳನ್ನ ಮಾತ್ರ ನಾನು ಶುಕ್ರವಾರದೊತ್ತು ಪ್ರಿಫರ್ ಮಾಡಿ ಹಾಕ್ತೀನಿ ಸ್ನೇಹಿತರೆ. ನೋಡಿದ್ರಲ್ವ, ಮಲ್ಲಿಗೆ ಹೂ ಕೂಡ ಬಂತು ಅಮ್ಮನಿಗಾಗಿ. ಪ್ರತಿದಿನ ತರಿಸ್ತೀನಿ ಇದನ್ನು ನಾನು. ಪ್ರತಿದಿನ ನನಗೆ ವರ್ತನೆ ಹೂವನ್ನ ಇಟ್ಟು ಹೋಗ್ತಾರೆ ಆಂಟಿ. ಶುಕ್ರವಾರ ಮಾತ್ರ ನಾನು 2 ಮೊಳನ ತೊಗೋತೀನಿ ಎಲ್ಲ ದೇವ್ರುಗಳಿಗೆ ಬೇಕು ಅಂತ. ಅಷ್ಟೊತ್ತಿಗೆ ನಾನು ನೋಡ್ಬೋದು ದೇವ್ರ ಮನೆ ಕೂಡ ಕ್ಲೀನ್ ಮಾಡಿಟ್ಟಿದ್ದೀನಿ. ಇನ್ನು ನೀವು ಕೇಳ್ಬೋದು, ಸ್ನಾನ ಮಾಡಿ ನೀವು ದೇವ್ರ ಮನೆ ಕ್ಲೀನ್ ಮಾಡ್ತೀರಾ ಅಂತ. ಇಲ್ಲಪ್ಪ, ನನಗೆ ಆಗಲ್ಲ, ಸ್ನಾನ ಮಾಡಿ ಕ್ಲೀನ್ ಮಾಡೋದು ತುಂಬ ಲೇಟ್ ಆಗುತ್ತೆ. ಸೊ ನನಗೆ ಈ ಮಕ್ಕಳು ಕರೆಕ್ಟಿಂದ ಬರೋಷ್ಟೊತ್ತಿಗೆ ನಾನು ತಲೆಗೆ ನೀರನ್ನ 3 ಸತಿ ಪ್ರೋಕ್ಷಣೆ ಮಾಡಿಕೊಂಡು, ಹೇಗಿದ್ದರೂ ಹಸಿ ಹಾಲನ್ನ ತಂದಿರ್ತಾರೆ, ಅಂದರೆ ಪ್ಯಾಕೆಟ್ ಹಾಲನ್ನು ಸ್ವಲ್ಪ ತಲೆಗೆ ಹಚ್ಕೊಂಡು ನಾನು ದೇವ್ರ ಮನೇನ ಕ್ಲೀನ್ ಮಾಡ್ತೀನಿ. ಆ ರೀತಿ ಮಾಡೋದ್ರಿಂದ ನಾವು ಶುದ್ಧರು, ಅಂದರೆ ಪವಿತ್ರ ಆದಂಗೆ ಅಂತ ಹೇಳ್ತಾರೆ. ಹಾಗೂ ಸ್ವಲ್ಪ ಮಡಿಯಾಗಿ ಕೂಡ ಇರ್ತೀವಿ ಶುಕ್ರವಾರ. ಸೊ ಅದಕ್ಕೆ ಅವತ್ತಿನ ದಿವಸ ನಾನು ನೀಟಾಗಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ತಲೆಗೆ ನೀರು ಚುಮ್ಕಿಸ್ಕೊಂಡು ಸ್ವಲ್ಪ ಹಸಿ ಹಾಲನ್ನ ಹಾಕ್ಕೊಂಡು ದೇವ್ರ ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ದೇವ್ರ ಸಾಮಾನು ಏನಿರುತ್ತೆ ಅದನ್ನು ಕೂಡ ನಾನು ತೊಳೆದಿಟ್ಬಿಡ್ತೀನಿ. ಇಲ್ಲಾಂದರೆ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ ಮತ್ತೆ ಅಂತ. ಸೊ ನೋಡ್ತಿರ್ಬೋದು ನೀವು, ನಾನೀಗ ಇಡ್ಲಿಗೆ ಇಟ್ಬಿಡೋಣ, ಇನ್ನು ಮತ್ತೆ ಲೇಟ್ ಆಗುತ್ತೆ ಮಕ್ಕಳಿಗೆ ಬೇಯಬೇಕು ಅಂತ ಈಗ ಇಡ್ಲಿನ ಇಟ್ಕೋತಾ ಇದ್ದೀನಿ. ಇನ್ನು ನಾನು ಇಡ್ಲಿಗೆ ಯಾವುದೇ ಕಾರಣಕ್ಕೂ ಸೋಡಾ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಲ್ಲ ಸ್ನೇಹಿತರೆ, ಹಾಗೆಯೇ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇದಕ್ಕೆ ನಾನು ಬಳಸೋದು ಒಂದು ಸ್ವಲ್ಪ ಸಬ್ಬಕ್ಕಿನ ಹಾಕ್ತೀನಿ. ನೆನೆ ಹಾಕುವಾಗ, ಇಡ್ಲಿಗೆ ನೆನೆ ಹಾಕ್ತೀವಲ್ಲ, ಆಗ ಒಂದು ಸ್ವಲ್ಪ ಸಬ್ಬಕ್ಕಿನ ಹಾಕೋದ್ರಿಂದ, ಮತ್ತು ಅವಲಕ್ಕಿ ಸಬ್ಬಕ್ಕಿ ಹಾಗೆ ಇದ್ದರೆ ರೈಸು ಅನ್ನ ಉಳಿದಿದ್ರೆ ಅದನ್ನು ಹಾಕ್ತೀನಿ, ಇಲ್ಲ ಅಂದರೆ ಇಲ್ಲ. ಸೊ ಇದು ಸಬ್ಬಕ್ಕಿ ಮಾತ್ರ ಕಂಪಲ್ಸರಿ ನೀವು ಕೂಡ ಹಾಕಿ ಟ್ರೈ ಮಾಡಿ ನೋಡಿ. ಇಡ್ಲಿ ಅಂತೂ ತುಂಬ ಬೆಳ್ಳಗೆ ಹಾಗೆಯೇ ಸಾಫ್ಟ್ ಅಂದರೆ ಸಾಫ್ಟ್, ಹತ್ತಿ ಥರ ಬರುತ್ತೆ. ನನ್ನ ಮಕ್ಕಳಿಗಂತೂ ನಾನು ಮಾಡೋ ಇಡ್ಲಿ ಅಂದರೆ ತುಂಬಾ ಇಷ್ಟ.
ಅವ್ರು ಹೇಳ್ತಿರ್ತಾರೆ, ಅಮ್ಮ ಹೋಟೆಲಲ್ಲಿ ಕೂಡ ಇಷ್ಟೊಂದು ಸಾಫ್ಟ್ ಇರಲ್ಲ, ನೀನು ಎಷ್ಟು ಚೆನ್ನಾಗಿ ಮಾಡ್ತೀಯಮ್ಮ, ವಾರಕ್ಕೆ ಒಂದು ಸರ್ತಿ ಇಡ್ಲಿ ಕಂಪಲ್ಸರಿ ಬೇಕು ನನ್ನ ಚಿಕ್ಕ ಮಗನಿಗೆ, ದೊಡ್ಡ ಮಗನಿಗೆ. ಸೊ ಅದಕ್ಕೆ ಮಾಡ್ತೀನಿ. ಮತ್ತು ಇನ್ನು ಇಡ್ಲಿ ಪ್ಲೇಟ್ ಏನಿದೆಯಲ್ಲ, ಇದಕ್ಕೆ ನಾನು ಯಾವುದೇ ರೀತಿ ಬಟ್ಟೆ ಎಲ್ಲ ಹಸಿ ಮಾಡಲ್ಲ. ಈ ರೀತಿ ಎಣ್ಣೆ ಹಚ್ಬಿಡೋದ್ರಿಂದ ಒಂದು ನಿಮಗೆ ಪಾತ್ರೆ ತೊಳ್ಕೊಳ್ಳೋಕ್ಕೂ ಅಷ್ಟೇ ತುಂಬ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಕಚ್ಕೊಂಡಿರೋ ಇಡ್ಲಿ ಲಾಸ್ಟಲ್ಲಿ ತೊಳೆಯೋಕ್ಕೂ ಈಸಿ, ಹಾಗೆಯೇ ಮೇಂಟೆನೆನ್ಸು ಈಸಿ. ಸೊ ನೋಡಿ, ಈ ರೀತಿಯಾಗಿ ನಾನು ಎಲ್ಲ ಪ್ಲೇಟ್ಗೂ ಎಣ್ಣೆನ ಸವರ್ಕೊಂಡು ಈಗ ಇಡ್ಲಿನ ಇಟ್ಬಿಡೋಣ. ಮತ್ತು ಇನ್ನು 15 ನಿಮಿಷದಲ್ಲಿ ಇಡ್ಲಿ ಕೂಡ ಬೇಯುತ್ತೆ. ಮಕ್ಕಳು ಬಂದು ಸ್ನಾನ ಮಾಡೋ ಹೊತ್ತಿಗೆ ನಾನಿಲ್ಲಿ ಇಡ್ಲಿ ಕೂಡ ರೆಡಿ ಆಗುತ್ತೆ. ಸೊ ನೋಡ್ತಿರ್ಬೋದು ನೀವು. ಸೊ ಹಾಗೆಯೇ ಚೆನ್ನಾಗಿ ಸ್ಟಿರ್ ಮಾಡಿಬಿಟ್ಟು ಚೆನ್ನಾಗಿ ನಾವು ತಿರುಗಿಸ್ಕೊಡ್ಬೇಕು ಸ್ನೇಹಿತರೆ. ನಾನು ರುಬ್ಬುವಾಗಲೇ ಉಪ್ಪೆಲ್ಲ ಹಾಕಿರ್ತೀನಲ್ವ, ಈಗೇನು ಉಪ್ಪು ಹಾಕಲ್ಲ, ಆದರೆ ಚೆನ್ನಾಗಿ ಮಿಕ್ಸ್ ಕೊಡೋದ್ರಿಂದ ನಾವು ಹಾಕಿದ್ದಂತಹ ಎಲ್ಲ ಐಟಮ್ಸು ಚೆನ್ನಾಗಿ ಈಕ್ವಲಿ ಮಿಕ್ಸ್ ಆಗುತ್ತೆ. ಸೊ ಇಡ್ಲಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ಈಗ ಇಡ್ಲಿ ಬೇಯಿಸ್ತಾ ಹಾಗೆಯೇ ಇನ್ನಷ್ಟು ಕೆಲಸಗಳನ್ನು ನಾನು ಜೊತೆ ಜೊತೆಯಾಗೆ ಮಾಡ್ಕೋತೀನಿ. ಇನ್ನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಸಾಂಬಾರು ಮಾಡ್ತಿಲ್ಲ, ಇಲ್ಲ ಅಂತಂದರೆ ನನಗೆ ದೇವ್ರ ಮನೆ ಕೆಲಸ ಇರಲ್ವಲ್ಲ, ಅದರ ಬದಲಾಗಿ ನಾನು ಸಾಂಬಾರನ್ನ ಕೂಡ ನಾನು ಇದೇ ಜೊತೆಯಲ್ಲೇ ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತಯಾರು ಮಾಡುವಾಗಲೇ ಜೊತೆ ಜೊತೆಯಾಗಿ ಸಾಂಬಾರು ಕೂಡ ಮುಗಿಸ್ಬಿಡ್ತೀನಿ. ನಂಗೆ ಆಮೇಲೆ ಸ್ವಲ್ಪ ಟೈಮ್ ಉಳಿಯುತ್ತೆ. ಅದನ್ನು ನಾನು ಟೈಲರಿಂಗು ಅಥವಾ ಪೂಜಾ ವೀಡಿಯೋಗಳು ಅಥವಾ ಯೂಟ್ಯೂಬ್ ವೀಡಿಯೋನೋ ಏನೋ ಬೇರೆ ಎಕ್ಸ್ಟ್ರಾ ಕೆಲಸಗಳು ಆ ರೀತಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಇದು ನನ್ನ ರೊಟೀನ್ ಆಗಿರುತ್ತೆ ಸ್ನೇಹಿತರೆ. ಇನ್ನು ಬನ್ನಿ, ಇಡ್ಲಿ ಇಟ್ಟಿದ್ದಾಯಿತು. ಈಗ ಕಾಯಿ ಚಟ್ನಿನ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಒಗ್ಗರಣೆ ಕೂಡ ಕೊಡ್ತೀನಿ, ಯಾಕೆಂದರೆ ಮಕ್ಕಳು ಮಧ್ಯಾಹ್ನ ಅದನ್ನು ತಿನ್ನೋದ್ರಿಂದ ಒಗ್ಗರಣೆ ಕೊಡಲೇಬೇಕು, ಇಲ್ಲಾಂದರೆ ಚಟ್ನಿ ಹೋಗಿಬಿಡುತ್ತೆ, ಅಂದರೆ ಹಳಸ್ದಂಗೆ ಆಗುತ್ತೆ. ಈ ಒಗ್ಗರಣೆ ಕೊಡೋದ್ರಿಂದ ಹಳಸೋದಿಲ್ಲ ಅಂತ ನಾನು ಒಗ್ಗರಣೆನ ಪ್ರಿಫರ್ ಮಾಡ್ತೀನಿ. ನಮ್ಮನೇಲಿ ಏನು ಅಷ್ಟೊಂದು ಒಗ್ಗರಣೆ ಹಾಕಿರೋ ಚಟ್ನಿ ಇಷ್ಟಪಡಲ್ಲ, ಪ್ಲೈನೇ ಇಷ್ಟ. ಬಟ್ ಸ್ಕೂಲಿಗೆ ಬಾಕ್ಸಿಗೆ ಹಾಕೋದ್ರಿಂದ ನಾನು ಒಗ್ಗರಣೆ ಮಾಡೇ ಮಾಡ್ತೀನಿ. ಸೊ ನೋಡಿ, 1 ಗಂಟೆವರೆಗೂ ಬರಬೇಕಲ್ವ, ಅದಕ್ಕೋಸ್ಕರನೇ. ಸೊ ಈಗ ಒಗ್ಗರಣೆಗೆ ನಾನು ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಒಂದು ಒಣಮೆಣ್ಸಿನ್ಕಾಯಿನ ಒಂದೆರಡು ಹಾಕ್ಕೊಂಡಿದ್ದೀನಿ. ಸೊ ಇನ್ನು ಇವತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ದೀನಿ. ಇದು ಕೂಡ ಅಷ್ಟೇ, ಜಾಸ್ತಿ ಮಾಡೋದಿಲ್ಲ, ತುಂಬ ಯಾವತ್ತಾದರೂ ತಿನ್ನಬೇಕು ಅನಿಸಿದ್ರೆ ಮಾತ್ರ ಈ ರೀತಿ ಮಾಡ್ಕೋತೀನಿ. ಅಷ್ಟೊತ್ತಿಗೆ ಚಟ್ನಿ ಕೂಡ ಆಯಿತು, ಇಡ್ಲಿ ಕೂಡ ಆಗಿದೆ. ಇನ್ನು ನಮ್ಮ ಹಸ್ಬೆಂಡು ಪಪ್ಪಾಯನ ಕಟ್ ಮಾಡಿ ಇಡ್ತಾರೆ ಬೆಳಗ್ಗೆ ಟೈಮು. ನಾವು ಖಾಲಿ ಹೊಟ್ಟೆಯಲ್ಲಿ ಒಂದು ಮೂರು ಮೂರು ಬಾದಾಮು, ನಾವಿಬ್ಬರು ದೊಡ್ಡವರು 4 ಬಾದಾಮಿ ತೊಗೋತೀವಿ, ನೆನೆಸಿಟ್ಟಿರೋ ಸಿಪ್ಪೆ ತೆಗೆದಿರುವಂತಹ ಬಾದಾಮನ್ನ. ಮಕ್ಕಳಿಗೆ 3 3 ಬಾದಾಮಿ ಕೊಡ್ತೀನಿ. ಮತ್ತು ನೋಡ್ತಿರ್ಬೋದು ಇಡ್ಲಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂತ ನಾನು ಹೇಳ್ದಾಗೆ ನೋಡಿ, ಕಲರು ಅಷ್ಟೇ ತುಂಬ ವೈಟಾಗಿ ಬರುತ್ತೆ ಇಡ್ಲಿ ಸಬ್ಬಕ್ಕಿ ಹಾಕೋದ್ರಿಂದ. ಇನ್ನು ಇಡ್ಲಿ ಚಟ್ನಿ ಎಲ್ಲ ರೆಡಿ ಆಯಿತು.
ಆಮೇಲೆ ನಮ್ಮದೇ ಒಂದು ಕೌಟುಂಬಿಕವಾದ ಆಚರಣೆಗಳಿರುತ್ತೆ.
ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಕರೆದ್ರು, ಏ ಬಾಯಿಲಿ ನೋಡ್ಬಾ TV news, Aparna ಅವರು ಇನ್ನಿಲ್ಲ ಅಂತ ಹೇಳಿದ್ರು.
ಅದನ್ನು ಮಾಡ್ಕೊಂಡ್ಬಿಟ್ಟು ನಾವು ಬನಶಂಕರಿಯ ವಿದ್ಯುತ್ ಚಿತಾಗಾರದ ಕಡೆಗೆ ಹೋಗ್ತೇವೆ.
ಅಯ್ಯೋ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇವರು, ಯಾವಾಗಲೂ ಇವ್ರದ್ದು ಏನೇ ಪ್ರೋಗ್ರಾಮ್ ಇದ್ದರೂ ಇಷ್ಟಪಟ್ಟು ನೋಡ್ತಿದ್ದೆ.
ಇನ್ನು ಶ್ವಾಸಕೋಶದ ಕ್ಯಾನ್ಸರ್ನಿಂದ ಮರಣಪಟ್ಟ ಅದಾದ ನಂತರ ಅವರು ನಿನ್ನೆ ರಾತ್ರಿ ಇಹಲೋಕವನ್ನು.
ಅವರ ಕನ್ನಡ ಭಾಷೆ ಅಂತೂ ನಂಗೆ ತುಂಬ ಇಷ್ಟ ಆಗ್ತಿತ್ತು, ಅವ್ರದ್ದು ಪ್ರೊನೌನ್ಸೇಷನು. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಕೊಂಡು ತುಂಬ ಬೇಜಾರು ಮನಸ್ಸಿಂದ ಮತ್ತೆಲ್ಲ ಕೆಲಸಗಳನ್ನ ಮುಂದುವರ್ಸ್ಕೊತಾ ಇದ್ದೀನಿ. ನೋಡ್ತಿರ್ಬೋದು, ಸ್ವೀಟ್ ಕಾರ್ನ್ ಬೇಯಿಸಿದ್ನೆಲ್ಲ ತಣ್ಣಗಾಯಿತು. ಈಗ ಇದನ್ನೆಲ್ಲ ನಾನು ಈ ರೀತಿ ಚಾಕುವಿಂದ ಬಿಡಿಸಿಟ್ಕೋತೀನಿ. ನನ್ನ ಮಕ್ಕಳಿಗೆ ಶಾರ್ಟ್ ಬ್ರೇಕಿಗೆ ಇದು ತುಂಬ ಇಷ್ಟಪಡ್ತಾರೆ. ಸ್ವೀಟ್ ಕಾರ್ನ್ ಇದೆ ಅಂದಿದ್ದ ದಿವಸ ಅಂತೂ ನನ್ನ ಮಗಂಗೆ ಸಿಕ್ಕಾಪಟ್ಟೆ ಖುಷಿ, ಅಮ್ಮ ಸ್ವೀಟ್ ಕಾರ್ನ್ ಮಾಡಿ ಬಾಕ್ಸಿಗೆ ನಂಗೆ ಸ್ವಲ್ಪ ಜಾಸ್ತಿ ಹಾಕು ಅಂತ ಹೇಳಿರ್ತಾನೆ ಚಿಕ್ಕವನು.
ಸೊ ಇದಕ್ಕೆ ನಾನು ಏನೆಲ್ಲ ಹಾಕ್ತೀನಿ ಅಂದರೆ, ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಅಚ್ಕಾರದ ಪುಡಿನ ಹಾಕ್ಕೋತೀನಿ. ಇದ್ರ ಜೊತೆಗೆ ಮಯನೀಸ್ ಇದ್ದರೆ ಹಾಕ್ತೀನಿ, ಇವತ್ತು ಮಯನೀಸ್ ಇರಲಿಲ್ಲ. ಸೊ ಅದಕ್ಕೆ ಹೀಗೆ ಮಾಡ್ತೀನಿ. ಇನ್ನು ದೊಡ್ಡ ಮಗನಿಗೆ ಸ್ವಲ್ಪ ಆನಿಯನ್ ಎಲ್ಲ ಕಟ್ ಮಾಡಿ ಟೊಮೆಟೊ ಅದೆಲ್ಲ ಸೇರಿಸಿ ಹಾಕ್ತೀನಿ. ಚಿಕ್ಕ ಮಗಂಗೆ ಅದು ಇಷ್ಟ ಆಗಲ್ಲ. ಸೊ ಇವತ್ತು ಅವನು ಬೇಡಮ್ಮ, ನಂಗೆ ಈ ರೀತಿಯೇ ಪ್ಲೈನೇ ಇರಲಿ ಇವತ್ತು ಅಂದ. ಸೊ ಅದಕ್ಕೆ ಇಬ್ಬರಿಗೂ ಕೂಡ ಪ್ಲೈನಾಗೆ ಇವತ್ತು ಸ್ವೀಟ್ ಕಾರ್ನ್ ಚಾಟ್ ಮಾಡಿಕೊಡ್ತಾ ಇದ್ದೀನಿ. ಸೊ ಏನಿದು ಶಾರ್ಟ್ ಬ್ರೇಕಿಗೆ ಆಯಿತು. ಇನ್ನು ಮಕ್ಕಳಿಗೆ ಪಪ್ಪಾಯನೂ ಕೊಡಬೇಕು ಒಂದೊಂದು ಪೀಸು. ಈಗ ಅವ್ರು ಸ್ನಾನ ಎಲ್ಲ ಮುಗಿಸಿ ಬಂದರು. ಸೊ ಅದಕ್ಕೆ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೆ. ಸೊ ನೋಡ್ತಿರ್ಬೋದು, ಪ್ರತಿದಿನ ನಾವು ಖಾಲಿ ಹೊಟ್ಟೆಯಲ್ಲಿ ಪಪ್ಪಾಯ ತಿನ್ನೋದ್ರಿಂದ ನಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅದು ಸ್ಪೆಷಲಿ ಲೇಡೀಸ್ಗಂತೂ ಸಿಕ್ಕಾಪಟ್ಟೆ ಒಳ್ಳೆಯದು. ಸೊ ತಿಂದು ನೋಡಿ, ನಿಮಗೆ ಪೀರಿಯಡ್ಸ್ ಇರ್ರೆಗ್ಯುಲರ್ ಇದ್ದರೆ ಅದು ಎಲ್ಲವೂ ಸರಿ ಹೋಗುತ್ತೆ. ಹಾಗೆ ಮತ್ತೆ ನೋಡಿ, ಇಡ್ಲಿ ಚಟ್ನಿನ ಅವ್ರ ಪ್ಲೇಟ್ಗೂ ಹಾಕಿಕೊಟ್ಟೆ. ತುಂಬಾ ಸಾಫ್ಟಾಗಿರೋದ್ರಿಂದ ಒಂದು ಸ್ವಲ್ಪ ಹೊತ್ತಿಗೆ ಜಾಸ್ತಿ ಟೈಮ್ ತೊಗೊಳ್ಳದೆ ಬೇಗ ಬ್ರೇಕ್ಫಾಸ್ಟ್ ಮುಗಿಸ್ತಾರೆ ಇಡ್ಲಿ ಮಾಡಿದ ದಿವಸ. ಸೊ ಅದಕ್ಕೆ ಕೊಟ್ಟೆ. ಇನ್ನು ನಾನಿಲ್ಲೆಲ್ಲ ಮಾಡ್ಕೊಳ್ಳೋತ್ತಿಗೆ ನಮ್ಮ ಹಸ್ಬೆಂಡು ಮಕ್ಕಳಿಗೆ, ಚಿಕ್ಕ ಮಗನಿಗೆ ತಿನ್ನಿಸ್ಕೋತಾರೆ. ಸೊ ಅವ್ರನ್ನ ಬೇಗ ಬೇಗ ತಿನ್ನಿ ಅಂತ ಟೈಮ್ ಪಿಕಪ್ ಮಾಡ್ತಾ ಇರ್ತಾರೆ. ನಾನಿಲ್ಲಿ ಬಾಕ್ಸ್ಗಳನ್ನ ಪ್ಯಾಕ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಸಪ್ರೇಟಾಗಿ ಅವ್ರವ್ರ ಬಾಕ್ಸ್ ಹತ್ರ ಇಟ್ಬಿಡ್ತೀನಿ, ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ. ಯಾಕೆಂದರೆ ಚಿಕ್ಕ ಮಗ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ತಿನ್ನೋದ್ರಿಂದ ಚಟ್ನಿ ಅದೆಲ್ಲ ಜಾಸ್ತಿ ತಿನ್ನಲ್ಲ, ದೊಡ್ಡ ಮಗನಿಗೆ ಸ್ವಲ್ಪ ಚಟ್ನಿ ಎಲ್ಲ ಜಾಸ್ತಿ ಬೇಕು. ಸೊ ಅದಕ್ಕೆ ನಾನು ಪಕ್ಕ ಪಕ್ಕನೇ ಇಟ್ಕೊಂಡು ಸಪ್ರೇಟಾಗಿ ಇಟ್ಕೋತೀನಿ. ಇನ್ನು ನನ್ನ ಬಾಕ್ಸ್ಗಳನ್ನ ಹಾಗೆ ಹಾಕಲ್ಲ, ಸ್ವಲ್ಪ ನೀರಿನ ಅಂಶ ಎಲ್ಲ ಇರುತ್ತೆ, ಒಂಥರ ಸ್ಮೆಲ್ ಬರುತ್ತೆ ಬ್ಯಾಗಲ್ಲಿ ಹಾಕಿದರೆ ಅಂತ ಒಂದು ಒಳ್ಳೆ ನ್ಯಾಪ್ಕಿನ್ನ ತೊಗೊಂಡು ಕ್ಲೀನಾಗಿ ಎಲ್ಲ ವೈಪ್ ಮಾಡಿ ಇಡ್ತೀನಿ. ನಾವು ಎಷ್ಟು ನೀಟಾಗಿ ನಾವು ಇರೋಕ್ಕೆ ಟ್ರೈ ಮಾಡ್ತೀವಿ ದೊಡ್ಡವರು, ಅದೇ ನೀಟ್ನೆಸ್ನ ಮಕ್ಕಳು ಕೂಡ ಫಾಲೋ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಎಲ್ಲದರಲ್ಲೂ ಸ್ವಲ್ಪ ನೀಟಾಗಿ ಎಲ್ಲ ಕೆಲಸಗಳನ್ನು ನಿಭಾಯಿಸೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಇದು ದೊಡ್ಡ ಮಗಂದು ಲಂಚ್ ಬ್ಯಾಗ್ನ ಪ್ಯಾಕ್ ಮಾಡಿ ಆಯಿತು. ಇನ್ನು ಚಿಕ್ಕ ಮಗಂದು ಸೊ ಎಲ್ಲನೂ ಅದನ್ನು ಅಷ್ಟೇ ನಾನು ಕ್ಲೀನಾಗಿ ಎಲ್ಲ ವೈಪ್ ಮಾಡಿ ಇಟ್ಬಿಡ್ತೀನಿ. ಸೊ ಬಂದಮೇಲೆ ಮನೆಯಿಂದ ಸ್ಕೂಲಿಂದ ಬಂದಮೇಲೂ ಅಷ್ಟೇ ಅವ್ರು ಲಂಚ್ ಬ್ಯಾಗ್ ಸೀದಾ ತಂದು ಅಂದರೆ ಸಿಂಕ್ಗೆ ಹಾಕಬೇಕು, ಅದನ್ನು ಕೂಡ ರೂಢಿ ಮಾಡಿದ್ದೀನಿ. ಕೆಲವೊಂದು ಸರ್ತಿ ತಂದು ಕಿಚನಲ್ಲಾದರೂ ಇಡ್ತಾರೆ, ಬಟ್ ಎಲ್ಲೂ ಆಚೆ ಎಲ್ಲ ಇಡಲ್ಲ. ಸೊ ಇದೊಂದು ಅಭ್ಯಾಸ ಪ್ರಾಕ್ಟೀಸ್ ಮಾಡಿದ್ದೀನಿ. ಇನ್ನು ಅವರು ಕೂಡ ಬ್ರೇಕ್ಫಾಸ್ಟ್ ಇನ್ನೂ ಮಾಡ್ತಿದ್ರು. ನಾನು ಲಂಚ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಹೊರಗಡೆ ಇಟ್ಬಿಡ್ತೀನಿ. ಸೊ ಅವರು ಹೋಗುವಾಗ ಹಾಗೆ ತೊಗೊಂಡು ಹೋಗ್ತಾರೆ. ಇನ್ನು ಶೂಸ್ನು ಅಷ್ಟೇ ಪ್ರತಿದಿನ ನಾನು ಕ್ಲೀನಾಗಿ ಒರೆಸಿ ಕೊಡ್ತೀನಿ. ತುಂಬ ಗಲೀಜಾಗಿದೆ ಅಂದರೆ ಅಷ್ಟೇ ಪಾಲಿಷ್ ಮಾಡ್ತೀನಿ, ಇಲ್ಲಾಂದರೆ ಈ ರೀತಿ ಒದ್ದೆ ಬಟ್ಟೆ ಮಾಡಿಕೊಂಡು ಕ್ಲೀನಾಗಿ ಎಲ್ಲ ಒರೆಸಿ ಕೊಟ್ಬಿಡ್ತೀನಿ. ಒರೆಸಿ ಮತ್ತು ಧೂಳನ್ನು ಉದುರಿಸಿ ಇಡ್ತೀನಿ. ನನಗಂತೂ ತುಂಬ ಭಯ, ಯಾವಾಗಲೂ 2-3 ಸರ್ತಿ ಚೆಕ್ ಮಾಡ್ತೀನಿ ಶೂ ಒಳಗಡೆ ಕೈಯೆಲ್ಲ ಇಟ್ಟು. ನನಗೆ ಈ ವಿಡಿಯೋಸ್ಗಳಲ್ಲೆಲ್ಲ ನೋಡ್ತಾರೆ ಶೂ ಅಲ್ಲಿತ್ತು ಅದು ಏನೇನೋ ಹುಳ ಹಾವು ಅಂತ ಒಂದೊಂದು ಸರ್ತಿ ಅದು ಯಾವಾಗಲೂ ಮೈಂಡಿಗೆ ಬಂದುಬಿಡುತ್ತೆ. ಸೊ ಕ್ಲೀನಾಗಿ 2 ಸರ್ತಿ ಚೆಕ್ ಮಾಡಿ ನಾನು ಜೋಡಿಸಿ ಅಲ್ಲಿ ಇಟ್ಬಿಡ್ತೀನಿ. ಹಾಗೇ ಅಲ್ಲಿಂದ ಹಾಗೆ ಕ್ಲೀನ್ ಮಾಡ್ಕೊಡ್ತೀನಿ. ಈಗಷ್ಟೇ ಒರೆಸಿದ್ನಲ್ವ. ಮತ್ತು ನಮ್ಮ ಹಸ್ಬೆಂಡ್ ಚಪ್ಪಲಿ ಕೂಡ ಅಷ್ಟೇ ಪ್ರತಿದಿನ ನಾನು ಒರೆಸ್ಕೊಟ್ಬಿಡ್ತೀನಿ. ಸೊ ಅವರು ಕೂಡ ನೀಟಾಗಿರಲಿ ಅವ್ರಿಗೂ ಕೂಡ ಅಂತ ಅವರು ಒರೆಸ್ಕೊಳ್ಳೋದೆಲ್ಲ ಮಾಡಲ್ಲ. ಸೊ ಅದಕ್ಕೆ ನಾನೇ ಒರೆಸ್ಕೊಟ್ಬಿಟ್ರೆ ಅವ್ರು ಆರಾಮಾಗಿ ತೊಗೊಂಡು ಹೋಗ್ತಾರೆ. ಈಗ ಟೈಮ್ ಆಯಿತು ಅಂತ ಓಡೋದ್ರು. ನೋಡಿ ಇಲ್ಲಿ ನನ್ನ ದೊಡ್ಡ ಮಗ ಅವ್ರು ಆಲ್ರೆಡಿ ಕೆಳಗಡೆ ಹೋಗಿದ್ದಾರೆ, ಇವನು ಇನ್ನೂ ಇಲ್ಲೇ ಇದ್ದಾನೆ. ಏನೋ ಪ್ರಾಜೆಕ್ಟ್ ಇತ್ತಂತೆ, ಕೊನೆಯಲ್ಲಿ ನೆನಪಾಗ್ಬಿಟ್ಟಿದೆ, ಅದನ್ನು ಮಾಡ್ಕೊಂಡು ಕೂತಿದ್ದ. ಸೊ ಈಗ ಇವನಿಗೂ ಲೇಟ್ ಆಯಿತು ಹೊರಡು ಅಂತ ಹೇಳ್ತಿದ್ದೆ. ಸೊ ಆಯ್ತಮ್ಮ ಹೋಗ್ತೀನಿ ಅಂತ ಹೇಳ್ದ. ಚಿಕ್ಕ ಮಗ ನೋಡಿ ಆಲ್ರೆಡಿ ಫಸ್ಟು ನೋಟೋಗ್ಬಿಡ್ತಾನೆ. ಅವನು ತುಂಬಾ ಆ್ಯಕ್ಟಿವು.
ದೊಡ್ಡವನು ಅಷ್ಟೇ ಸ್ವಲ್ಪ ಸೋಂಬೇರಿ ಅಂತಲೇ ಹೇಳ್ಬೋದು, ಅಂದರೆ ಸ್ವಲ್ಪ ನಿಧಾನ ಅಂತ ಹೇಳ್ಬೋದು. ಸೊ ಈಗ ಟೈಮ್ ಆಗಿತ್ತು, ಸೊ ಬಾಯ್ ಹೇಳಿ. ಸೊ ಇನ್ನು ನನ್ನ ಕೆಲಸಗಳು ಶುರು ಆಗುತ್ತೆ. ನನ್ನ ಶುಕ್ರವಾರದ ಪೂಜಾ ಕೆಲಸಗಳನ್ನು ಮಾಡ್ಕೊಳ್ಳೋಕ್ಕೆ ಈ ಟೈಮು. ಮತ್ತು ನೋಡಿ, ಈಗ ಸ್ನೇಹಿತರೆ ನೋಡ್ಬೋದು ನೀವು ನನ್ನ ಕಿಚನು, ಮಕ್ಕಳು ಹೋಗೋತ್ತಿಗೆ ಎಲ್ಲ ಪ್ಯಾಕ್ ಮಾಡೋತ್ತಿಗೆ ಈ ರೀತಿಯಾಗಿರುತ್ತೆ ಕಿಚನು. ಈಗ ನಾನು ಇದನ್ನೆಲ್ಲ ಮತ್ತೆ ಒಂದು ಸತಿ ಒರೆಸ್ಕೊಂಡು ಪಾತ್ರೆ ಏನೇನಿದೆ ಅದನ್ನೆಲ್ಲ ತೊಳೆದು ಹಾಗೆ ಸ್ನಾನ ಮಾಡ್ಕೊಂಡು ಬಂದೆ. ಇನ್ನು ನೋಡ್ತಿರ್ಬೋದು, ಇದಿಷ್ಟು ದೇವ್ರ ಸಾಮಾನು ಮಾತ್ರ ನಾನು ಶುಕ್ರವಾರ ಕ್ಲೀನ್ ಮಾಡುವಂತಹದ್ದು. ಯಾವುದೇ ಕಾರಣಕ್ಕೂ ಕಳಸ ಆಗಿರ್ಬೋದು, ಅದು ಏನು ತೊಳೆಯಲ್ಲ. ಇನ್ನು ಲಕ್ಷ್ಮೀದೇವಿ ಫೋಟೋವನ್ನು ಒರೆಸಿಟ್ಕೋತೀನಿ. ಮತ್ತು ಇನ್ನು ದೇವರಿಟ್ಟಿರೋ ಜಾಗ ಎಲ್ಲವನ್ನು ಕ್ಲೀನ್ ಮಾಡಿ ರಂಗೋಲೆ ಕಂಪಲ್ಸರಿ ನಾನು ಶುಕ್ರವಾರನ ಹಾಕ್ಕೋತೀನಿ. ರಂಗೋಲೆ ಹಾಕಿದ್ರೇ ಲಕ್ಷ್ಮಿ ಆಸೀನಳಾಗೋದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕಟ್ಟೆಯನ್ನೆಲ್ಲ ಶುದ್ಧಿ ಮಾಡಿ ರಂಗೋಲಿ ಹಾಕಿ ನಂತರ ಲಕ್ಷ್ಮೀದೇವಿ ಫೋಟೋನ ಮಾತ್ರ ಕ್ಲೀನ್ ಮಾಡಿ ಇಡ್ತೀನಿ. ಮಿಕ್ಕದ್ದೆಲ್ಲ ನಾನು ವಾರದ ಪೂಜೆ ಏನು ಮಾಡಿರ್ತೀನೋ ಅದಷ್ಟೇ ಆಗಿರುತ್ತೆ. ಈಗ ಏನು ನಾನು ಸಾಮಾನು ತೋರಿಸೋದೆ ದೇವ್ರ ಸಾಮಾನು ಅದನ್ನಷ್ಟು ತೊಳ್ಕೊತೀನಿ ಅಷ್ಟೇ. ಅದು ಪ್ರತಿದಿನ ತೊಳಿತೀನಿ, ಹಾಗೇ ಇರುತ್ತೆ ಇವತ್ತು ಶುಕ್ರವಾರ. ಇನ್ನು ಇವತ್ತು ಆಷಾಢದ ಶುಕ್ರವಾರ ಆಗಿರೋದ್ರಿಂದ ಉಪ್ಪಿನ ದೀಪ ಹಚ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ, ಲಾಸ್ಟ್ ವೀಕು ಕೂಡ ನಾನು ವಿಡಿಯೋ ಶೇರ್ ಮಾಡಿದ್ದೆ. ಸ್ನೇಹಿತರೆ, ನೀವು ನಂಬ್ತಿರೋ ಬಿಡ್ತಿರೋ, ನನಗೆ ಆ್ಯಕ್ಚುಲಿ ಪೀರಿಯಡ್ಸ್ ಇತ್ತು. ಸೊ ಹರಮನ್ಸಿಂದನೇ ನಾನು ಇವತ್ತು ಬೆಳಗ್ಗೆ ಇದ್ದೆ. ಏನಾಗುತ್ತೋ ಏನಾಗುತ್ತೋ ನೀವು ನಂಬಲ್ಲ, ನನಗೆ ಒಂದು ಎರಡೆರಡು ದಿವಸ ಪೀರಿಯಡ್ಸ್ ಮುಂದೆ ಆಗುತ್ತೆ. ಅದು ಈ 2-3 ಮಂತ್ಸಿಂದ ಅಂತೂ ನನಗೆ 4-5 ಡೇಸ್ ಬೇಗ ಬೇಗ ಆಗ್ತಿದ್ದೆ. ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂದರೆ, ಅಮ್ಮನ ಪವಾಡ ಆಗಿರುತ್ತೆ. ನೀವು ಶ್ರದ್ಧಾಭಕ್ತಿಯಿಂದ, ನೀವು ನಿಷ್ಠೆಯಿಂದ ನೀವು ಪೂಜೆ ಮಾಡಿದ್ದೇ ಆಗಿರಲಿ, ಆದಲ್ಲಿ ಸ್ನೇಹಿತರೆ ಖಂಡಿತವಾಗ್ಲೂ ನಿಮಗೆ ಪೀರಿಯಡ್ಸ್ ಅನ್ನೋದು ಅಡ್ಡಿ ಬರೋದೇ ಇಲ್ಲ. ಅದೇ ನಾನು ನಮ್ಮ ಹಸ್ಬೆಂಡ್ ಜೊತೆ ಕೂಡ ಹೇಳ್ತಾ ಇದ್ದೆ ವಾಕಿಂಗ್ ಹೋದಾಗ, ಇಲ್ಲ ಇವತ್ತು ಉಪ್ಪಿನ ದೀಪ ಹಚ್ಚೋದಿದೆ, ಅದಕ್ಕೆ ನಾನು ಈ ರೀತಿ ಅಂದರೆ ನನ್ನ ಪೀರಿಯಡ್ಸ್ ಬರ್ತಾನೆ ಇಲ್ಲ ನೋಡಿ, ಬೇಕಿದ್ರೆ ಉಪ್ಪಿನ ದೀಪ ಇವತ್ತು ಹಚ್ಚಿದಾದ ನಂತರ ನೆಕ್ಸ್ಟ್ ಡೇಗೆ ನನಗೆ ಸ್ಟಾರ್ಟ್ ಆಗುತ್ತೆ. ಅಷ್ಟೊಂದು ಪವಾಡ ಇದೆ ಈ ಅಮ್ಮನಲ್ಲಿ. ನಾವು ನಂಬಿದ್ದೀವಿ ಅಂದರೆ ಖಂಡಿತವಾಗಲೂ ಅಮ್ಮ ನಮಗೆ ಎಲ್ಲ ಅನುಕೂಲಗಳನ್ನು ಮಾಡ್ತಾಳೆ. ಕೆಲವ್ರಿಗೆ ಸ್ವಲ್ಪ ನಿಧಾನ ಆಗ್ಬೋದಷ್ಟೇ, ಆದರೆ ಕೈ ಮಾತ್ರ ಬಿಡೋದಿಲ್ಲ. ಎಕ್ಸಾಂಪಲ್ ಇದು ನಾನು ಹೇಳ್ತಾ ಇದ್ದೀನಿ ನೋಡಿ. ಈಗ ನನಗೆ 4-5 ದಿವಸ ಆಗಿದೆ ಸ್ನೇಹಿತರೆ, ಅಂದರೆ 5-6 ದಿವಸನೇ ಆಯಿತು ನನ್ನ ಪೀರಿಯಡ್ಸ್ ಆಗಿರಬೇಕಾಗಿತ್ತು. ಬಟ್ ಕರೆಕ್ಟಾಗಿ ಶುಕ್ರವಾರಕ್ಕೆ ಸಿಗುತ್ತೆ. ನನ್ನ ಉಪ್ಪಿನ ದೀಪ ಹಚ್ಚೋದು ತಪ್ಪುತ್ತೆ ಅನ್ನೋ ಕಾರಣಕ್ಕೆ ಅಮ್ಮ ತಪ್ಪಿಸಿದಾಳೆ ಅದನ್ನು. ಎಷ್ಟು ಮುಂದಕ್ಕೆ ಆಗ್ತಾ ಇದ್ದಾಳೆ ಅಂದರೆ ಖಂಡಿತವಾಗ್ಲೂ ನನಗೆ ಬೇರೆ ಟೈಮಲ್ಲಾದರೆ ಒಂದು ದಿವಸನೂ ತಡೆಯಲ್ಲ, ಅಷ್ಟು ಎಕ್ಸಾಕ್ಟ್ ಪೀರಿಯಡ್ಸ್ ಇರುತ್ತೆ. ಈ ರೀತಿ vaibhava lakshmi vratha ಮಾಡುವಾಗಲಿ, ಈ ರೀತಿ ಉಪ್ಪಿನ ದೀಪ ಹಚ್ತಾ ಇದ್ದೀನಿ ಅಂತಾದರೆ ಖಂಡಿತವಾಗ್ಲೂ ನನಗೆ ಪೀರಿಯಡ್ಸ್ ಬಾಧೆ 2-3 ವರ್ಷಗಳಿಂದ ನಾನು ಇದನ್ನು ನಡೆಸ್ಕೊಬರ್ತಾಯಿದ್ದೀನಿ. ಒಂದು ದಿವಸಕ್ಕೂ ನನಗೆ ಈ ರೀತಿ ಅಡ್ಡಿ ಬರಲೇ ಇಲ್ಲ ಸ್ನೇಹಿತರೆ. ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸುಮಾರು ಜನಕ್ಕೆ ಡೌಟ್ ಇರುತ್ತೆ ಅದು, ಅಯ್ಯೋ ಈಗ ಸ್ಟಾರ್ಟ್ ಮಾಡ್ತೀವಿ ಪೀರಿಯಡ್ಸ್ ಬಂದ್ಬಿಡುತ್ತೆ ಅಂತ. ಇಲ್ಲ ಸ್ನೇಹಿತರೆ, ನೀವು ನಿಜವಾಗ್ಲೂ ಶ್ರದ್ಧಾ ಭಕ್ತಿಯಿಂದ ತುಂಬ ಪ್ರೀತಿಯಿಂದ ಅಮ್ಮನಿಗೆ ಪೂಜೆ ಮಾಡಿದ್ದೇ ಆದಲ್ಲಿ, ವ್ರತಗಳನ್ನ ಆಚರಿಸಿದ್ದೇ ಆದಲ್ಲಿ ನಿಮಗೆ ಪೀರಿಯಡ್ಸ್ ಅನ್ನೋದು ಆ ಶುಕ್ರವಾರ ನೀವು ಯಾವ ವಾರ ಮಾಡ್ಕೋತೀವಿ ಆ ವಾರ ಸಿಗೋದೇ ಇಲ್ಲ ಸ್ನೇಹಿತರೆ. ಅದು ಹೇಗೋ ಮಿಸ್ ಆಗಿ ಮುಂದಕ್ಕಾದರೂ ಹೋಗುತ್ತೆ ಅಥವಾ ಬೇಗ ಆದರೂ ಆಗಿ ನಿಮಗೆ ಆ ದಿನ ನಿಮಗೆ ಪೂಜೆ ಮಾಡೋ ಅವಕಾಶನ ತಾಯಿ ಕಲ್ಪಿಸ್ಕೊಡ್ತಾಳೆ. ಸೊ ಯಾರೂ ತಪ್ಪು ತಿಳ್ಕೊಬೇಡಿ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ. ಬಟ್ ಇದು ಹೆಣ್ಮಕ್ಳಿಗೆ, ಕೆಲವೊಂದು ಹೆಣ್ಮಕ್ಳಿಗೆ ಈ ಒಂದು ಡೌಟ್ ಅನ್ನೋದಿದೆ, ಅವರಿಗೆ ಕ್ಲಿಯರ್ ಆಗುತ್ತೆ ಅಂತ. ಹಾಗೆಯೇ ಅಮ್ಮನ ಮಹಿಮೆ ಕೂಡ ನಾನು ನಿಮ್ಮ ಜೊತೆ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಪೂಜೆ ಎಲ್ಲ ತೋರಿಸ್ತೀನಿ, ಅದರಿಂದ ಸಿಗೋ ಫಲಗಳು ಮತ್ತು ಅದರಿಂದ ಸಿಗುವಂಥ ಪಾಸಿಟಿವಿಟಿನೂ ಕೂಡ ನಾನು ಶೇರ್ ಮಾಡಬೇಕಲ್ವ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಈಗ ಉಪ್ಪಿನ ದೀಪಕ್ಕೆ ಎಲ್ಲ ಅಲಂಕಾರ ಮಾಡಿ, ಲಕ್ಷ್ಮೀದೇವಿ ಫೋಟೋಕ್ಕೂ ಅಲಂಕಾರ ಮಾಡಿ ಹೂಗಳನ್ನ ಇಡ್ತಾಯಿದ್ದೀನಿ. ಹೆಚ್ಚು ನಾನು ಶುಕ್ರವಾರ ಕೆಂಬಣ್ಣದ ಹೂಗಳನ್ನು, ಕೆಂಪು ರೋಸ್ ಆಗಿರ್ಬೋದು, ದಾಸವಾಳ ಈ ರೀತಿಯಾಗಿ, ಹಾಗೆ ಮಲ್ಲಿಗೆ ಹೂವು ಮತ್ತು ಶಾಮಂತಿಗೆ, ಒಂದು 3 ಥರದ ಹೂಗಳನ್ನ ಕಂಪಲ್ಸರಿ ಬಳಸ್ತೇನೆ. ಜೊತೆಗೆ ಈ ಗಣಗಲೆ ಹೂವು ಅಂತೀವಲ್ಲ, ಅದು ಅಷ್ಟೇ ಲಕ್ಷ್ಮಿಗೆ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದನ್ನು ಕೂಡ ನನ್ನ ಹತ್ರ ಸ್ವಲ್ಪ ಇತ್ತು, ಸೊ ಅದನ್ನು ಸೇರಿಸಿ ಎಲ್ಲ ಹೂಗಳಿಂದ ಅಲಂಕಾರ ಮಾಡಿದ್ದೀನಿ. ಹೇಳಬೇಕು ಅಂದರೆ ಇವತ್ತು ಸ್ವಲ್ಪ ಹೂಗಳು ನನ್ನ ಹತ್ರ ಕಡಿಮೆಯೇ ಇತ್ತು, ಸೊ ನಾನು ನೋಡ್ಕೊಳ್ಳಿಲ್ಲ. ಸೊ ಇದ್ದ ಹೂಗಳಲ್ಲೇ ಇಟ್ಟು ನಾನು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ದೀನಿ. ಇನ್ನು ನೋಡ್ತಿರ್ಬೋದು ನಾನು ನೈವೇದ್ಯಕ್ಕೆ ಏನೇನೆಲ್ಲ ಇಟ್ಟಿದ್ದೀನಿ ಇವತ್ತು ಅಂದರೆ ಪೊಮೊಗ್ರಾನೆಟು, ಕಡಲೆ ಬೆಲ್ಲ, ಹಾಗೆಯೇ ಹಸಿ ಹಾಲು. ಇನ್ನು ಪೊಮೊಗ್ರಾನೆಟ್ನ ಈ ರೀತಿ ಬಿಡಿಸಿ ಇಡಬೇಕಂತೆ ನೀವು ಲಕ್ಷ್ಮಿಗೆ ನೈವೇದ್ಯ ಮಾಡೋದಾದರೆ. ಅಮ್ಮನಿಗೆ ಈ ರೀತಿ ಇಡೋದ್ರಿಂದ ತುಂಬ ಒಳ್ಳೆಯದು, ಪೊಮೊಗ್ರಾನೆಟು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆಯೇ ಇದು ಮತ್ತು ಹಸಿ ಹಾಲು, ಪ್ರತಿದಿನ ಹಸಿ ಹಾಲು ಅಮ್ಮನಿಗೆ ನೈವೇದ್ಯ ಮಾಡ್ತೀನಿ. ಹಾಗೆಯೇ ಕಡಲೆ ಬೆಲ್ಲ. ಮತ್ತು ಇನ್ನು vaibhava lakshmi vratha ಯಾರೆಲ್ಲ ಮಾಡ್ತಾಯಿದ್ದೀರಾ, ನೀವು ಓದಿರುವಂತಹ ಪುಸ್ತಕ ನಿಮ್ಮ ಹತ್ರ ಇರುತ್ತಲ್ಲ, ಆ ಪುಸ್ತಕನ ಪ್ರತಿದಿನ ನೀವು ದೇವ್ರ ಮನೆಯಲ್ಲೇ ಇಟ್ಬಿಟ್ಟು ಪೂಜೆ ಮಾಡಿ, ಅದನ್ನು ಕೂಡ ತುಂಬ ಒಳ್ಳೆಯದಾಗುತ್ತೆ. ಸೊ ಈಗ ದೀಪವನ್ನೆಲ್ಲ ಹಚ್ಕೊಂಡಾಯಿತು. ಈಗ ಅಗರಬತ್ತಿಯಿಂದ ಒಂದು ಸರ್ತಿ ಎಲ್ಲ ಕಡೆ ಪೂಜೆ ಮಾಡ್ಕೋತೀನಿ. ಸೊ ಇನ್ನು ನಾನು ಪೂಜೆ ಮಾಡೋಕ್ಕೂ ಮುಂಚೆ ಈ ದೇವ್ರುಗಳಿಗೆಲ್ಲ ನೀರನ್ನು ಪ್ರೋಕ್ಷಣೆ ಮಾಡಿ, ನಮಗೂ ಪ್ರೋಕ್ಷಣೆ ಮಾಡಿಕೊಂಡೇ ನಾನು ಪೂಜಾ ಕಾರ್ಯಗಳನ್ನ ಶುರು ಮಾಡೋದು. ಸೊ ಆವಾಗ ಇನ್ನಷ್ಟು ನಮಗೆ ಒಂದು ಚೆನ್ನಾಗಿ ಅನಿಸುತ್ತೆ ಸ್ನೇಹಿತರೆ, ಯಾಕೆಂದರೆ ನಾವು ದೇವರೆಲ್ಲ ತೊಳೆದಿರಲ್ಲ ಅಲ್ವ. ಸೊ ನೀರನ್ನು ಪ್ರೋಕ್ಷಣೆ ಮಾಡೋದ್ರಿಂದ ಅದು ಶುದ್ಧಿ ಆಯಿತು ಅಂತ ಅರ್ಥ. ಈಗ ಅಗರಬತ್ತಿಯನ್ನು ಹಚ್ಚಿ ಮೊದಲಿಗೆ ನಾನು ಮಾಂಗಲ್ಯ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಹಚ್ಚಿದ್ದೀನಿ. ನಂತರ ಮತ್ತೊಂದು ಸರ್ತಿ ನಾನು ಅಗರಬತ್ತಿಯಿಂದ ಎಲ್ಲ ಕಡೆ ಗಂಟೆ ನಾದದ ಜೊತೆಗೆ ಇನ್ನೊಂದು ಸರ್ತಿ ಕೂಡ ಮಾಡ್ತೀನಿ. ಈಗ ನೋಡ್ತಿರ್ಬೋದು ಉಪ್ಪಿನ ದೀಪ ಹಚ್ಚಿರೋದ್ರಿಂದ ದೇವ್ರ ಮನೆಗೆ ಏನೋ ಒಂಥರ ತುಂಬಾ ವೈಬ್ರೇಷನ್ಸು ಸ್ನೇಹಿತರೆ. ನೀವು ಅಲ್ಲಿ ಕೂತ್ಕೊಂಡು ಪೂಜೆ ಮಾಡ್ತಿದ್ರೆ ನಿಮ್ಗೆ ಎದ್ದು ಹೋಗಬೇಕು ಅನ್ಸೋದೇ ಇಲ್ಲ, ಎಷ್ಟೊತ್ತಾದರೂ ನೀವು ಮಾಡ್ತಾನೇ ಇರ್ತೀರ. ಅಷ್ಟು ಒಂದು ನಿಮಗೆ ಒಂದು ಭಕ್ತಿ ಅನ್ನೋದು ಬಂದ್ಬಿಡುತ್ತೆ ಇದು ಮಾಡೋದ್ರಿಂದ. ಸೊ ನೀವು ಕೂಡ ಯಾರೆಲ್ಲ ಮಾಡ್ತಾಯಿದ್ರ ನಿಮಗೆ ಈ ಅನುಭವ ಖಂಡಿತವಾಗ್ಲೂ ಆಗುತ್ತೆ. ಆದರೆ ನಿಮ್ಮ ಮನಸ್ಸು ಏಕಚಿತ್ತದಿಂದ ಇರಬೇಕು, ಬೇರೆ ಎಲ್ಲೂ ಕೂಡ ಹರಿಬಿಡಬೇಡಿ, ಶ್ರದ್ಧೆಯಿಂದ ಮಾಡಿ. ಯಾಕೆ ನಿಮ್ಮ ಆಸೆ ಈಡೇರಲ್ಲ ಅನ್ನೋದು ನೀವೇ ನೋಡಿ ಸ್ನೇಹಿತರೆ. ನಾನು ಹೇಳ್ದಾಗೆ ನೀವು ಚೆನ್ನಾಗಿ ಪೂಜೆ ಮಾಡಿದ್ದೇ ಆದಲ್ಲಿ ನಿಮಗೆ ಯಾವುದೇ ಮಿಸ್ ಹೊಡೆಯಲ್ಲ, ಅಂದರೆ ಅರ್ಧದಲ್ಲಿ ನಿಲ್ಲೋದು ಅದೆಲ್ಲ ಯಾವುದೂ ಆಗೋದೇ ಇಲ್ಲ ಸ್ನೇಹಿತರೆ. ಸೊ ಇದು ನೋಡಿ, ನಾನು ಎಲ್ಲ ಪೂಜೆ ಮಾಡಿಕೊಂಡು ಇದಕ್ಕೂ ಮುಂಚೆ ನಾನು ಹೊಸ್ತಿಲು ಪೂಜೆ ಮಾಡ್ಕೊಂಡ್ಬಿಟ್ಟಿರ್ತೀನಿ. ನಾನು ನಿಮಗೆ ಎಲ್ಲ ಲಾಗಲ್ಲೂ ಹೇಳ್ತಾ ಇರ್ತೀನಿ, ಮೊದಲು ಮನೇಲಿ ಹೊಸ್ತಿಲು ಪೂಜೆ ಆಗಬೇಕು, ನಂತರ ದೇವ್ರ ಮನೆಯಲ್ಲಿ ಪೂಜೆ ಆಗಬೇಕು ಅಂತ. ಹಾಗೆಯೇ ನಾನು ಹೊಸ್ತಿಲಿಗೆಲ್ಲ ಅರಿಶಿಣ ಕುಂಕುಮ ಹಚ್ಚಿ, ಅಂದರೆ ಪ್ರತಿ ಶುಕ್ರವಾರ ಸೋಮವಾರ ನಾನು ಹೊಸ್ತಿಲನ್ನೆಲ್ಲ ತೊಳೆದು ಹೊಸದಾಗಿ ಪೂಜೆ ಮಾಡುವಂತಹದ್ದು ಅಭ್ಯಾಸ ಇದೆ. ಸೊ ಅದನ್ನು ರೂಢಿಸ್ಕೊಂಡ್ಬಂದಿದ್ದೀನಿ. ಬನ್ನಿ, ಹಾಗೆ ಅಷ್ಟೋತ್ತರದ ಪುಸ್ತಕವನ್ನು ಕೂಡ ಓದ್ಕೋತೀನಿ. ಅಥವಾ ನಿಮಗೆ ಬಂದರೆ ಅಷ್ಟೋತ್ತರವನ್ನು ಹೇಳ್ಕೊಬೋದು, ಅಥವಾ ಇಲ್ಲಾಂದರೆ ಲಕ್ಷ್ಮೀ ಸಾಂಗ್ಸ್ಗಳನ್ನ ಅಂದರೆ ಭಕ್ತಿಗೀತೆಗಳನ್ನ ಹಾಕ್ಕೊಂಡು ಕೂಡ ನೀವು ಪೂಜೆ ಮಾಡೋದ್ರಿಂದ ಇನ್ನಷ್ಟು ಹೆಚ್ಚು ಭಕ್ತಿ ನಿಮಗೆ ಸೇರುತ್ತೆ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಮನಸ್ಸಿಂದ ಕೂತ್ಕೊಂಡು ಸಮಾಧಾನ ರೀತಿಯಲ್ಲಿ ಪೂಜೆ ಮಾಡಿ. ಅದಕ್ಕೋಸ್ಕರನೇ ನಾನು ಈ ರಾವುಗಾಲದಲ್ಲಿ ದೀಪನ ಹಚ್ತೀನಿ. ಮಕ್ಕಳು ಇರುವಾಗ ನಂಗೆ ಅದು ಆಗಲ್ಲ, ಮಕ್ಕಳು ಅದು ಇದು ಕರಿತಿರ್ತಾರೆ, ಅರ್ಜೆಂಟಲ್ಲಿ ನಂಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ನಾನು ಈ ರಾವುಗಾಲದಲ್ಲೇ ಮಾಡೋದು ಸ್ನೇಹಿತರೆ. ಸೊ ನೋಡ್ತಿರ್ಬೋದು. ಆದರೆ ನೀವು ರಾವುಗಾಲದಲ್ಲಿ ಮಾಡೋದಕ್ಕಿಂತ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಿರಲ್ಲ, ಅದು ಇನ್ನೂ ಹೆಚ್ಚು ಪಾಸಿಟಿವಿಟಿ ಕೊಡುತ್ತೆ, ಹಾಗೆಯೇ ಬೇಗ ಪ್ರತಿಫಲನೂ ಕೊಡುತ್ತೆ. ಬಟ್ ನನಗೆ ಸಮಯದ ಅಭಾವ ಅಥವಾ ಕೆಲವೊಂದು ಮಕ್ಕಳು ಚಿಕ್ಕ ಮಕ್ಕಳು ಇರೋದ್ರಿಂದ ನನಗೆ ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ಸೊ ಅದಕ್ಕೆ ನನಗೆ ರಾವುಗಾಲದ ಸಮಯನೇ ತುಂಬಾ ಚೆನ್ನಾಗಿ ಹೋಗಿರೋದ್ರಿಂದ ನಾನು ಈ ಸಮಯದಲ್ಲೇ ಮಾಡ್ತೀನಿ. ಈಗ ಮತ್ತೊಂದು ಸತಿ ನಾನು ಹೇಳ್ದ ಹಾಗೆ ಅಗರಬತ್ತಿಯಿಂದ ಆರತಿಯನ್ನು ಮಾಡ್ಕೋತಾ ಇದ್ದೀನಿ. ಇನ್ನು ಮನೆಗೆಲ್ಲ ಶುಕ್ರವಾರ ಇಡೀ ಮನೆಗೆ ನೀವು ಅಗರಬತ್ತಿಯಿಂದ ಹೊಗೆಯನ್ನು ಕೊಡೋದ್ರಿಂದ ಯಾವುದೇ ಒಂದು ನೆಗೆಟಿವಿಟಿ ಇದ್ದರೆ ಅದು ಎಲ್ಲವೂ ಹೋಗುತ್ತೆ ಸ್ನೇಹಿತರೆ. ಶುಕ್ರವಾರ ಪೂಜೆ ಮಾಡಿದಾದಮೇಲೆ ನಿಮ್ಮ ಮನೆಗೆ ಬರುತ್ತಲ್ಲ ಕಳೆ, ಆ ಕಳೆಯಿಂದನೇ ಗೊತ್ತಾಗುತ್ತೆ ನಿಮ್ಮ ಪೂಜೆ ಎಷ್ಟು ಮಟ್ಟಿಗೆ ತಲುಪಿದೆ ಅಂತ. ಏನೋ ಒಂಥರ ಪಾಸಿಟಿವಿಟಿ, ಏನೋ ಒಂಥರ ವೈಬ್ರೇಷನ್, ಏನೋ ಮನೆ ನೋಡ್ತಿದ್ರೆ ನಮ್ಮ ಮನೆಯಲ್ಲಿ ಏನೋ ಒಂದು ದೈವಿ ಶಕ್ತಿ ಇದೆಯಪ್ಪ ಅನ್ಸೋಕ್ಕೆ ನಮಗೆ ಫೀಲ್ ಆಗುತ್ತೆ. ಸೊ ನಾವು ಮಾಡಿರೋ ಪೂಜೆ ಫಲ ನಮಗೆ ಅದು ಆಟೋಮೆಟಿಕ್ಕಾಗಿ ಫೀಲ್ ಆಗೋಕ್ಕೆ ಶುರು ಆಗುತ್ತೆ, ಆದರೆ ನಾವು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದಲ್ಲಿ. ಸೊ ನೀವು ನೋಡ್ತಿರ್ಬೋದು, ಹೋಗಿ ಬಂದು ಹೋಗಿ ಬಂದು ನಾನು ದೇವ್ರ ಮನೇಲಿ ಕೂತೇ ಇರ್ತೀನಿ. ಸೊ ನನಗೆ ಶುಕ್ರವಾರದತ್ತು ಎಷ್ಟು ಸಮಯವನ್ನು ನಾನು ದೇವ್ರ ಮನೆಯಲ್ಲಿ ಕಳೆದ್ರೂ ನನಗೆ ಸಮಾಧಾನ ಅನಿಸೋದೇ ಇಲ್ಲ. ಸೊ ಹಸ್ಬೆಂಡು ನಂಗೆ ಹೊಟ್ಟೆ ಹಸಿತಿದೆಪ್ಪ, ನೀವು ಪೂಜೆ ಮಾಡ್ಕೊಂಡು ನಂಗೆ ಕೊಟ್ಬಿಡು ಅಂದರು. ಸೊ ಅವರಿಗೆ ಮಧ್ಯದಲ್ಲಿ ಬ್ರೇಕ್ಫಾಸ್ಟ್ನ ಕೊಟ್ಬಿಟ್ಟು ನಾನು ಮತ್ತೆ ಆಮೇಲೆ ತಿಂತೀನಿ ಅಂತ ಹೇಳಿ ನಾನು ಪೂಜೆಗಳನ್ನ ನಾನು ಮಾಡಿಕೊಂಡೆ. ಅದು ಒಂದು ಒಳ್ಳೆಯ ರೀತಿ ಅನ್ನಿಸ್ತು. ಪಾಪ ಅವ್ರಿಗೆ ಹೊಟ್ಟೆ ಹಸಿತಿತ್ತಂತೆ. ಸೊ ಅವರು ವೆಯ್ಟ್ ಮಾಡ್ತಾರೆ, ಇವತ್ತು ಆಗಲಿಲ್ಲ ಅಂತ, ಅವರು ಲೇಟ್ ಆಯ್ತಲ್ವ, ಸೊ ಅದಕ್ಕೆ ಅವ್ರು ತಿನ್ಕೊಂಡ್ರು. ಸೊ ನಾನು ಆಮೇಲೆ ತಿನ್ನೋಣ ಅಂತ ಈಗ ಮಹಾಮಂಗಳಾರತಿಯನ್ನು ಅಮ್ಮನಿಗೆ ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು. ಸೊ ಮಂಗಳಾರತಿಯನ್ನು ಮಾಡಿ ಇಡೀ ಮನೆಗೆಲ್ಲನೂ ಆರತಿಯನ್ನು ಪ್ರೋಕ್ಷಣೆ ಮಾಡಿ ನಂತರ ನಾವುಗಳು ಕೂಡ ಭಕ್ತಿಯಿಂದ ಮಹಾಮಂಗಳಾರತಿಯನ್ನು ತಗೊಂಡು ಮನೇಲಿ ಯಾರಾದರೂ ಇದ್ದರೆ ಅವ್ರುಗಳಿಗೂ ಮಹಾಮಂಗಳಾರತಿಯನ್ನು ಕೊಟ್ಟು ಇವತ್ತಿನ ದಿನವನ್ನು ಯಶಸ್ವಿಯಾಗಿ ನಾನು ನಡೆಸ್ಕೊಂಡು ಹೋಗಿದ್ದೀನಿ ಅನ್ನೋ ಒಂದು ಭಾವನೆ ನನಗೆ ಬರುತ್ತೆ ಈ ರೀತಿ ಪೂಜೆ ಎಲ್ಲ ಆದ ನಂತರ ಮಹಾಮಂಗಳಾರತಿಯನ್ನು ಮನೇಲಿರೋರಿಗೆ ಕೊಡೋದ್ರಿಂದ. ಸೊ ನೋಡ್ತಿರ್ಬೋದು ಯಾವ ರೀತಿ ಆಗಿದೆ ನನ್ನ ಶ್ರದ್ಧಾ ಭಕ್ತಿಯಿಂದ ಮಾಡಿರುವಂತಹ ಶುಕ್ರವಾರದ ಪೂಜೆ ವಿಧಿ ವಿಧಾನ ಅಂತ. ಅಂದರೆ ಸಿಂಪಲ್ಲಾಗೇ ಮಾಡ್ತೀನಿ, ಆದರೆ ತುಂಬ ಭಕ್ತಿಯಿಂದ ಮಾಡ್ತೀನಿ. ಇನ್ನು ಎರಡನೇ ವಾರದ ಉಪ್ಪಿನ ದೀಪದ ಪೂಜೆ ಇದಾಗಿತ್ತು ಸ್ನೇಹಿತರೆ. ಹೋಪ್ ಈ ವಿಡಿಯೋದಲ್ಲಿ ಸ್ವಲ್ಪ ಆದರೂ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ, ಹಾಗೆ ಸ್ವಲ್ಪ ಮೋಟಿವೇಟ್ ಕೂಡ ಆಗಿರುತ್ತೆ ಅಂತ ತಿಳ್ಕೊತೀನಿ. ಇನ್ನು ಉಪ್ಪಿನ ದೀಪದ ಮಹಿಮೆ ಅಂತೂ ಹೇಳೋಕ್ಕೆ ಆಗಲ್ಲ, ನೀವುಗಳು ಕೂಡ ಮಾಡಿ ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ತುಂಬ ಜನ ಮಾಡ್ತಾಯಿದ್ದೀರಾ, ನನ್ನ ವಿಡಿಯೋನ ನೋಡಿನೇ ತುಂಬ ಜನ ಮಾಡ್ತಾಯಿದ್ದೀರಾ, ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇದ್ದೀರಲ್ಲ ನನ್ನ ಶುಕ್ರವಾರದ ದೇವರ ಮನೆ ಹೇಗಿದೆ ಅನ್ನೋದನ್ನು, ದೈವಿ ಕಳೆಯೇ ಎದ್ದು ಬರೋ ಥರ ಇದೆ. ಕೆಲವೊಂದು ಸರ್ತಿ ನಾನು ಹಿಂಗೆ ನೋಡಿಕೊಂಡಾಗ ಪೂಜೆ ಎಲ್ಲ ಆದಾಗ ಲಕ್ಷ್ಮಿ ನೋಡಿದಾಗ ದೃಷ್ಟಿ ಆಗುತ್ತೆ ಅಂತ ರಾತ್ರಿ ಸಾಯಂಕಾಲ ಬಾಗಿಲಿಗೆ 2 ದೀಪವನ್ನು ಹಚ್ಚೋದು ಕೂಡ ಮರಿಬೇಡಿ, ನಾನು ಕೂಡ ಹಚ್ತೀನಿ. ನಂತರ ಕಿಸ್ರು ಏನು ಕೆಂಪು ನೀರು ಆರತಿ, ಉಪ್ಪಿನ ದೀಪ ಹಚ್ಚಿದಾಗ ಮರಿದಲ್ಲೇ ಕೆಂಪು ನೀರು ಆರತಿ ಕಿಸ್ರನ್ನು ತೆಗಿಬೇಕಾಗತ್ತೆ. ಈ ಉಪ್ಪಿನ ದೀಪ ಹಚ್ಚಿದಾಗ ಅಮ್ಮನಲ್ಲಿ ಇರುವಂತಹ ಕಳೆನೇ ಬೇರೆ ಆಗಿರುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿರ್ತಾಳೆ ಅಮ್ಮ. ಸೊ ಅದಕ್ಕೆ ನಾನು ಸಾಯಂಕಾಲ ಬಾಗಿಲಿಗೆ ದೀಪ ಹಚ್ಚಿ ಕಿಸ್ರು ಆರತಿಯನ್ನು ಮಾಡಿ ಅಮ್ಮನಿಗೆ ಆರತಿ ತೆಗೆದು ದೃಷ್ಟಿ ತೆಗೆದು ತುಳಸಿ ಗಿಡದ ಮುಂದೆ ಹಾಕ್ತೀನಿ. ಸ್ವಲ್ಪನೇ ನೀರನ್ನ ಮಾಡಿಕೊಂಡು ಬೆಳಗ್ಗೆ ಮತ್ತೆ ಅದನ್ನು ನಾನು ಒರೆಸಿ ಕ್ಲೀನ್ ಮಾಡ್ತೀನಿ. ಸೊ ಆವಾಗ ಅಮ್ಮನಿಗೆ ಏನಾದರೂ ದೃಷ್ಟಿ ಆಗಿದರೆ ಅದು ಹೋಗುತ್ತೆ, ನಮ್ಮ ಮನೆಗೂ ಕೂಡ ದೃಷ್ಟಿ ಆಗಿರೋದು ಹೋಗುತ್ತೆ ಅಂತ. ಹಾಗೆಯೇ ಇದೆಲ್ಲ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯಿತು ಸ್ನೇಹಿತರೆ. ಚಾಮುಂಡೇಶ್ವರಿ ಅಮ್ಮನವರು ನೋಡ್ತಿರ್ಬೋದು, ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಆಷಾಢ ಮಾಸದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ತಿದ್ದಾರೆ ಅಂತ. ಸೊ ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಾಮೆಂಟ್ನ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸದಾ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬಾಯ್ ಸ್ನೇಹಿತರೆ, ಮತ್ತೊಂದು ವ್ಲಾಗೊಂದಿಗೆ ನಾಳೆ ಸಿಗೋಣ. Until then take care, have a good day ಸ್ನೇಹಿತರೆ.